ಬೆಳಕಿನ ಹಬ್ಬ ದೀಪಾವಳಿ ಎಂದರೆ ಎಲ್ಲರಿಗೂ ಖುಷಿ. ಆದರೆ ಅದರಲ್ಲಿರುವಂತಹ ಅಮಾವಾಸ್ಯೆಯ ದಿನ ಮಕ್ಕಳಿರುವವರು ತುಂಬಾ ಎಚ್ಚರವಾಗಿರಬೇಕು. ಯಾಕಂದರೆ ಅಮಾವಾಸ್ಯೆಯಲ್ಲಿ ನಕಾರಾತ್ಮಕ ಶಕ್ತಿಗಳ ಸಂಚಾರ ಹೆಚ್ಚಾಗಿರುವುದರಿಂದ ಆ ಸಮಯದಲ್ಲಿ ಮಕ್ಕಳು ಹೊರಗಡೆ ಕಾಣಿಸಿಕೊಂಡರೆ ಆತ್ಮಗಳ ಪ್ರಭಾವ ಮಕ್ಕಳ ಮೇಲೆ ಬೀರಬಹುದು. ಭಾರತದಲ್ಲಿ 8 ಪ್ರಮುಖ ಅಮಾವಾಸ್ಯೆಗಳಿವೆ ಎನ್ನುತ್ತಾರೆ. ತಿಂಗಳಿಗೆ ಒಂದು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಬರುತ್ತದೆ. ಭೂಮಿ ಮತ್ತು ಸೂರ್ಯನ ನಡುವೆ ಚಂದ್ರ ಬಂದಾಗ ಅಮಾವಾಸ್ಯೆಯು ಸಂಭವಿಸುತ್ತದೆ. ಇದು ನೈಸರ್ಗಿಕವಾದಂತಹ ಚಟುವಟಿಕೆ ಆಗಿದ್ದರೂ ಸಹ ಅದು ತುಂಬಾ ಪರಿಣಾಮವನ್ನು ಬೀರುತ್ತದೆ. ಹೇಗೆಂದರೆ ಮನುಷ್ಯರ ಮನಸ್ಥಿತಿಯನ್ನು ಬದಲಾಯಿಸುತ್ತದೆ. ಹಾಗೆಯೇ ಅವರ ದಿನನಿತ್ಯದ ಚಟುವಟಿಕೆಗಳ ಮೇಲೆ ಅದು ನಿಯಂತ್ರಣವನ್ನು ತೆಗೆದುಕೊಳ್ಳುತ್ತದೆ. ಅದು ಹೇಗೆಂದರೆ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಹೆಚ್ಚಾಗುತ್ತದೆ. ದೈವಶಕ್ತಿಯ ಶಕ್ತಿಯು ಕುಂದು ಹೋಗಿ ಮನುಷ್ಯನ ಇಂದ್ರಿಯಗಳನ್ನೇ ಅವು ಬದಲಾಯಿಸುವಂತಹ ಶಕ್ತಿಯನ್ನು ಹೊಂದಿರುತ್ತದೆ. ನಕಾರಾತ್ಮಕ ಚಟುವಟಿಕೆಗಳಾದ ವಾಮಾಚಾರ, ಮಾಟಮಂತ್ರ ಈ ಸಮಯದಲ್ಲಿ ಹೆಚ್ಚಾಗಿರುವುದರಿಂದ ಹೊರಗೆ ಸುತ್ತಾಡುವ ಜನರ ಮೇಲೆ ಅವು ಪರಿಣಾಮವನ್ನು ಬೀರಬಹುದು. ನಕಾರಾತ್ಮಕ ಪ್ರಭಾವದಿಂದ ಮನುಷ್ಯನ ಮನಸ್ಥಿತಿಯು ಹಾಳಾಗುವುದರಿಂದ ತಾವಾಗೇ ಜಗಳ ಆಡುವುದು, ಅವರ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುವುದು, ಅಳುವುದು, ಹಾಗೆಯೇ ಇಂತಹ ಸಮಯದಲ್ಲಿ ಅಪಘಾತಗಳು ಸಹ ಹೆಚ್ಚಾಗಿ ಸಂಭವಿಸುತ್ತವೆ. ಹಾಗಾಗಿ ರಾತ್ರಿ ಪ್ರಯಾಣವನ್ನೇ ಕೆಲವರು ತ್ಯಜಿಸಿಬಿಡುತ್ತಾರೆ. ಕೆಟ್ಟ ದೃಷ್ಟಿ ಬೀಳುವುದರಿಂದ ಮಕ್ಕಳಲ್ಲಿ ಅವರ ಮನಸ್ಥಿತಿಯಲ್ಲಿ ತುಂಬಾ ಬದಲಾವಣೆಗಳಾಗುತ್ತವೆ. ಅವು ಅಳುವುದು, ಚೀರುವುದು, ರಗಳೆ ಮಾಡುವುದು, ಹಾಗೆಯೇ ಬಾಯನ್ನೇ ಮುಚ್ಚದೆ ಒಂದೇ ಸಮನೆ ಕಿರಿಕಿರಿ ಮಾಡುವುದು, ಇವುಗಳೆಲ್ಲ ಅದರ ಒಂದು ಸಂಕೇತವಾಗಿರುತ್ತದೆ. ಮಕ್ಕಳ ಮೇಲೆ ಬಿದ್ದಂತಹ ಕೆಟ್ಟ ದೃಷ್ಟಿಗಳ ನಿವಾರಣೆಗಾಗಿ ಉಪ್ಪು ಹಾಗೂ ಮೆಣಸನ್ನು ಸುಳಿಯುವಂತಹ ಅನೇಕ ವಿಧಾನಗಳನ್ನು ಬಳಸಿ ಕೆಟ್ಟ ದೃಷ್ಟಿಯನ್ನು ನಿವಾರಿಸುತ್ತಾರೆ. ಬೆಳೆಯುವಂತಹ ಮಕ್ಕಳ ಮೇಲೆ ಇದು ಕೆಟ್ಟ ಪರಿಣಾಮ ಬೀರುವುದರಿಂದ ಅವರ ಆರೋಗ್ಯದ ಮನಸ್ಥಿತಿಯು ಸಹ ಹದಗೆಡಬಹುದು. ಹಾಗಾಗಿ ಚಿಕ್ಕ ಮಕ್ಕಳಿರುವಂತಹ ಮನೆಗಳಲ್ಲಿ ಇಂತಹ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗಳಲ್ಲಿ ತುಂಬಾ ಜಾಗೃತಿಯನ್ನು ವಹಿಸುವುದು ಅಗತ್ಯವಾಗಿರುತ್ತದೆ. ಇದು ಚಿಕ್ಕ ಮಕ್ಕಳ ಬೆಳವಣಿಗೆಯ ಮೇಲೆ ಅಧಿಕವಾದಂತಹ ಕೆಟ್ಟ ಪರಿಣಾಮವನ್ನು ಬೀರಬಹುದು. ಇದು ಚಿಕ್ಕವರಲ್ಲಿ ಮಾತ್ರವಲ್ಲದೆ ಹಿರಿಯ ದೊಡ್ಡವರಲ್ಲಿಯೂ ಸಹ ಇದು ಕಾಡುತ್ತದೆ. ಯಾಕಂದರೆ ಅವರ ಏಳಿಗೆ ಹಾಗೂ ಅವರ ಜೀವನದ ಉನ್ನತಿಯನ್ನು ಸಹಿಸದೇ ಇರುವಂತಹವರು ಈ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗಳಲ್ಲಿ ಅವರಿಗೆ ಕೆಟ್ಟದಾಗಲಿ ಎಂದು ಮಾಟ ಮಂತ್ರ ಪ್ರಯೋಗವನ್ನು ಮಾಡುವುದರಿಂದ ಅವರ ಆರೋಗ್ಯ ಹದಗೆಡುತ್ತದೆ.
ಮನುಷ್ಯನ ದೃಷ್ಟಿ ಎಷ್ಟೊಂದು ಕೆಟ್ಟದು ಎಂದು ಹೇಳಿದರೆ ಮನುಷ್ಯನ ದೃಷ್ಟಿಗೆ ಕಲ್ಲೇ ಚೂರಾಗಿ ಒಡೆಯುವುದಂತೆ. ಹಾಗಿದ್ದಾಗ ಮನುಷ್ಯರ ಸಂಬಂಧಗಳು, ಸಂಸಾರಗಳು ಏನು ದೊಡ್ಡವೇ ನೀವೇ ಹೇಳಿ. ಹಾಗಾಗಿ ಅಂತಹ ಸಮಯದಲ್ಲಿ ನಾವು ಅವುಗಳ ನಿವಾರಣೆಗೆ ಅನೇಕ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತದೆ. ಮನುಷ್ಯನ ಮನಸ್ಥಿತಿ ತುಂಬಾ ಹದಗೆಡುವುದರಿಂದ ಅವರ ಸರ್ವತೋಮುಖ ಅಭಿವೃದ್ಧಿ ಕುಂಠಿತವಾಗುತ್ತದೆ, ಆರ್ಥಿಕವಾಗಿ ಹಾಳಾಗುತ್ತಾರೆ. ನೈಸರ್ಗಿಕವಾಗಿ ನಡೆಯುವಂತಹ ಇಂಥ ಸಮಯದಲ್ಲಿ ಅನೇಕ ಮಾಟ ಮಾಂತ್ರಿಕರು ಇಂತಹ ಸಮಯವನ್ನು ಸದುಪಯೋಗ ಪಡಿಸಿಕೊಳ್ಳುವುದರಿಂದ ಅದು ಸಾಮಾನ್ಯರ ಮೇಲೆ ಸಾಮಾನ್ಯವಾಗಿ ಕಾಡುವಂತಹ ಪ್ರಶ್ನೆಯಾಗಿರುತ್ತದೆ. ಅಮಾವಾಸ್ಯೆಗಳಲ್ಲಿ ತುಂಬಾ ದೂರವಾಗಿ ಪ್ರಯಾಣ ಮಾಡುವುದು ಹಾಗೆಯೇ ಒಬ್ಬಂಟಿಯಾಗಿ ಪ್ರಯಾಣ ಮಾಡುವುದು ತುಂಬಾ ಅಪಾಯಕಾರಿಯಾಗಿರುವಂತಹ ವಿಷಯ. ಸಂಸ್ಕೃತದಲ್ಲಿ ಅಮಾವಾಸ್ಯೆಯ ಅರ್ಥ ನಿಮಗೆ ತಿಳಿದಿದೆಯೇ? ಅಮ ಎಂದರೆ ಜೊತೆ, ವಾಸ್ಯ ಅಂದರೆ ವಾಸಿಸುವುದು, ಜೊತೆಯಾಗಿ ವಾಸಿಸುವುದು ಎಂದು ಅರ್ಥ. ಅಮಾವಾಸ್ಯೆಯಲ್ಲಿ ಅನೇಕ ದುಷ್ಟ ಶಕ್ತಿಗಳ ಸಂಚಾರ ಹೆಚ್ಚಾಗಿರುತ್ತದೆ. ಹಾಗಾಗಿ ಅದರ ಎದುರಿಗೆ ಮನುಷ್ಯರು ಹೋದರೆ ಅವು ಸುಮ್ಮನಿರುತ್ತವೆಯೇ ನೀವೇ ಹೇಳಿ. ಆಧುನಿಕ ಯುಗದಲ್ಲಿ ಅವುಗಳನ್ನು ನಂಬದೇ ಇದ್ದರೂ ಸಹ ಅನೇಕ ವಾಮಾಚಾರ, ಮಾಟ ಮಂತ್ರಗಳು ಪ್ರಚಲಿತದಲ್ಲಿದೆ. ಆದರೆ ಇಂಥವುಗಳನ್ನು ಅನೇಕರು ನಂಬುವುದಿಲ್ಲ. ಆದರೆ ಇವುಗಳ ಶಕ್ತಿಯ ಸಿದ್ಧಿಗಾಗಿ ಅನೇಕ ಜನರು ಇವುಗಳನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಾರೆ. ಅಂತಹ ಮನೆಗಳಲ್ಲಿ ಶುಭ ಕಾರ್ಯಗಳು ಜರುಗುವುದಿಲ್ಲ. ಎಲ್ಲ ಕೆಟ್ಟದು, ಸಾವು, ನಷ್ಟ ಅವರ ಜೀವನದಲ್ಲಿ ಸಂಭವಿಸುತ್ತಾ ಇರುತ್ತದೆ. ಚಿಕ್ಕ ಮಕ್ಕಳ ಎಳೆಯ ಮನಸ್ಸಿನ ಮೇಲೆ ಇವುಗಳು ತುಂಬಾ ಕೆಟ್ಟ ಪರಿಣಾಮಗಳನ್ನು ಬೀರುತ್ತವೆ. ಏಕೆಂದರೆ ಚಿಕ್ಕ ಮಕ್ಕಳ ಮನಸ್ಸು ಸದೃಢವಾಗಿರುವುದಿಲ್ಲ, ಬಲಿತಿರುವುದಿಲ್ಲ. ಹಾಗಾಗಿ ಅವರ ಮನಸ್ಸಿನ ಮೇಲೆ ಕೆಟ್ಟ ದೃಷ್ಟಿಗಳು ನಿಯಂತ್ರಣವನ್ನು ಹೊಂದುವುದರಿಂದ ಅವರು ಅನೇಕ ಬದಲಾವಣೆಗಳನ್ನು ಅವರಲ್ಲಿ ಕಾಣುತ್ತಾರೆ. ಇದರಿಂದ ಅನೇಕ ಅನಾರೋಗ್ಯ ಸಮಸ್ಯೆಗಳಿಗೆ ಒಳಗಾಗುತ್ತಾರೆ. ವಾಮಾಚಾರಗಳನ್ನು ಅವರ ಶಕ್ತಿಯ ಸಿದ್ಧಿಗಾಗಿ ಅವರು ಬಳಸುವುದರಿಂದ ಅನೇಕ ತೊಂದರೆಗಳು, ಅನಾರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಾರೆ ಜನರು. ಹಾಗಿರುವಾಗ ಅವರ ಮನೆಗಳಲ್ಲಿ ಶಾಂತಿ, ಸುವ್ಯವಸ್ಥೆ, ನೆಮ್ಮದಿ, ಆರೋಗ್ಯ ಎಲ್ಲವೂ ಹದಗೆಟ್ಟು ಸರ್ವನಾಶವಾಗುವಂತಹ ಪರಿಸ್ಥಿತಿ ಆಗುತ್ತದೆ. ಇಂತಹ ಸಮಯದಲ್ಲಿ ದೇವರ ಆರಾಧನೆ ಹೆಚ್ಚು ಆಗಿರಬೇಕು. ಆದರೆ ಅಂತಹವರು ದೇವರ ಶಕ್ತಿಯನ್ನೇ ಕುಂದಿಸುತ್ತಾರೆ. ಹಾಗಾಗಿಯೇ ಅಮಾವಾಸ್ಯೆಗಳಲ್ಲಿ ನಿಂಬೆಹಣ್ಣು ಹಾಗೂ ಮೆಣಸನ್ನು ಗಾಡಿಗಳಿಗೆ ಕಟ್ಟುತ್ತಾರೆ. ಈ ಕೆಟ್ಟ ದೃಷ್ಟಿಗಳಿಂದ ಅನೇಕ ತೊಂದರೆಗಳನ್ನು ಒಳಗಾಗುವಂತಹ ಮನುಷ್ಯ ತನ್ನ ಕೆಲಸ ಹಾಗೂ ಬಿಸ್ನೆಸ್ಗಳಲ್ಲಿ ಲಾಸನ್ನು ಕಾಣ್ತಾನೆ. ಈ ದೀಪಾವಳಿ ಅಮಾವಾಸ್ಯೆಯು ಮಕ್ಕಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂದರೆ, ಈ ದೀಪಾವಳಿ ಅಮಾವಾಸ್ಯೆಯನ್ನು ಬೂರೆ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಅನೇಕ ಜನರು ಪಿತೃಪಕ್ಷದ ಆಚರಣೆಯನ್ನು ಇಲ್ಲಿಯವರೆಗೂ ಸಹ ಇಟ್ಟುಕೊಂಡಿರುತ್ತಾರೆ. ಈ ಸಮಯದಲ್ಲಿ ಪಿತೃಗಳ ಅಥವಾ ಆತ್ಮಗಳ ಸಂಚಾರ ಹೆಚ್ಚಾಗಿರುತ್ತದೆ. ಆತ್ಮಗಳೆಂದರೆ ಅತೃಪ್ತ ಆತ್ಮಗಳು ಸಹ ಈ ಸಮಯದಲ್ಲಿ ಸಂಚಾರ ಮಾಡುವುದರಿಂದ ಅವುಗಳ ಆಸೆಯನ್ನು ಈಡೇರಿಸಿಕೊಳ್ಳಲು ಅವು ಮನುಷ್ಯರನ್ನು ಹುಡುಕುತ್ತವೆ. ಇಂತಹ ಸಮಯದಲ್ಲಿ ನಮ್ಮ ಚಿಕ್ಕ ಮಕ್ಕಳನ್ನು ರಕ್ಷಿಸುವುದು ನಮ್ಮ ಕರ್ತವ್ಯವಾಗಿರುವುದರಿಂದ ನಾವು ಈ ದೀಪಾವಳಿ ಅಮಾವಾಸ್ಯೆಯಲ್ಲೂ ಸಹ ರಾತ್ರಿಯ ಸಮಯದಲ್ಲಿ ಹಾಗೂ ಮಧ್ಯಾಹ್ನದ ಉರಿ ಬಿಸಿಲಿನ ಸಮಯದಲ್ಲಿ ನಮ್ಮ ಮಕ್ಕಳನ್ನು ಹೊರಗಡೆ ಒಂಟಿಯಾಗಿ ಬಿಡುವುದು ಅಷ್ಟು ಒಳ್ಳೆಯದಲ್ಲ. ದೈವದ ಶಕ್ತಿಯ ಎದುರು ದುಷ್ಟಶಕ್ತಿಗಳ ಶಕ್ತಿ ಯಾವುದೂ ಅಲ್ಲ. ಹಾಗಾಗಿ ದೇವರನ್ನು ಆರಾಧಿಸೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಮಲ್ನಾಡ್ ಹೋಮ್ ಬ್ಲಾಗ್ಸನ್ನು ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.